ಸರ್, ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ
ಯಾಕಂದ್ರೆ ಆ ಫೈಲ್ ಅವರು ಒಂದಷ್ಟು ಕೊಡ್ತಾರೆ, ನೀವು ಒಂದಷ್ಟು ಕೊಡ್ತಾರೆ. ಹಂಗಂದ್ರೆ ಏನಿದು ಅಂತ ಪಂಚಾಯತಿಯಲ್ಲಿ ಅಕ್ರಮನೇ ನಡೀತಿದ್ಯಾ?
ಅದಕ್ಕೆ ಇದು ಒಂದು ಫಾರ್ಮಾಲಿಟೀಸ್ ಅನ್ನೋದು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲ. ಇದು ಏನಾಗಿದೆ ಅಂದರೆ, ಈ ಬಿಲ್ ಕಲೆಕ್ಟರ್ಗಳಾಗ್ಬೋದು, ಅದರೊಳಗಡೆ ಕೆಲಸ ಮಾಡೋಂಥ ಹುಡುಗರು ಇದ್ದಾರಲ್ವ, ಈ ಒಂದು ಮೆಂಬರ್ ಹೋಗಿ ಬುಕ್ಕನ್ನು ತೆಗೆಸಿ ಮಾಡೋಂಥ ಕೆಲಸ BJP ಅಲ್ಲಿ ಅವರೇ ಮಾಡ್ತಾ ಇರೋದು. ನಮ್ಮ ಕಾಂಗ್ರೆಸ್ ಮೆಂಬರ್ಗಳು ಹೋಗಿ ಯಾವುದು ಬುಕ್ ತಗೊಂಡು ತಿದ್ದೋ ಅಂಥ ಅವಶ್ಯಕತೆ ಇಲ್ಲ. ಒಂದು PDO ಆಗಲಿ, ಇಲ್ಲ ಅಂದರೆ ಒಂದು ಸೆಕ್ರೆಟ್ರಿ ಆಗಲಿ, ಪುಸ್ತಕ ಎಲ್ಲ ಯಾರ ಹತ್ರ ಇರುತ್ತೆ? ಅವ್ರ ಅಂಡ್ರಲ್ಲಿ ಇರುತ್ತೆ. ಅದೇ ಇವರು BJP ಅವರು ಚೇರ್ಮನ್ ಆಗಿದ ತಕ್ಷಣ, ಇಲ್ಲ ಉಪಾಧ್ಯಕ್ಷ ಆಗಿದ ತಕ್ಷಣ, ಇಲ್ಲ ಮೆಂಬರ್ಗಳು ಹೋಗಿದ ತಕ್ಷಣವೇ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಬುಕ್ಸ್ ಎಲ್ಲ ತೆಗಿತಾರಲ್ವಾ. ಒಂದು ಸರ್ವೆ ನಂಬರ್ಗೆ ವಿತೌಟ್ ಕನ್ವರ್ಷನ್ನು ಇಲ್ದಿರೋದಕ್ಕೆ 9/11 ಹಾಕೋದಕ್ಕೆ ಪ್ರಾವಿಸನ್ ಇಲ್ಲವೇ ಇಲ್ಲ ಪಂಚಾಯಿತಿಯಲ್ಲಿ. ಇವರು ಮಾಡ್ತಾ ಇರೋದೆಲ್ಲ ವಾಮ ಮಾರ್ಗವಾಗಿ ಇವರೇ ಮಾಡ್ತಾ ಇರೋದು. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ 5,000, 10,000, 20,000, 30,000 ದುಡ್ಡು ತಗೊಳೋದು, ಸರ್ವೆ ನಂಬರ್ ಎಲ್ಲೋ ಇರೋದು, ಅದಕ್ಕೆ 9/11 ಕೊಡೋದು. ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಒಂದು ನೀನು ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ್ರೇನು ರೆವಿನ್ಯೂ ಜಮೀನಲ್ಲಿ ನಿನ್ನ ಸಂಬಂಧ ಬರೋದೇ ಇಲ್ಲ. ಏನಿದೆ ನಿನ್ನ ಗ್ರಾಮತನ ಏನಿದೆಯೋ ಅಷ್ಟಿಗೆ ನೀನು ಸೀಮಿತವಾಗಿರೋದು. ಆದರೆ ನೀನು ಇರ್ಲೀಗಲ್ ಆಗಿ ಸರ್ವೆ ನಂಬರ್ಗಳಿಗೆಲ್ಲ ಯಾವ ಥರ 9/11 ಹಾಕ್ತಾಯಿದ್ದೀರಾ? ಆಮೇಲೆ ಟ್ಯಾಕ್ಸು ಅಷ್ಟೇ ಸರ್, ರೆವಿನ್ಯೂಲ್ಲಿ ಯಾವ ಟ್ಯಾಕ್ಸು ಕಲೆಕ್ಟ್ ಮಾಡ್ತಾ ಇಲ್ಲ. ಅದಕ್ಕೆ ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ಏನು ಅಭಿವೃದ್ಧಿಗೆ ಅವಕಾಶನೇ ಇಲ್ಲ ನಮಗೆ.
ತುಂಬಾ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ ಸರ್.
ತುಂಬ ವರ್ಷಗಳಿಂದ ನಡೀತಾನೆ ಇದೆ. ಆಮೇಲೆ 233ರಲ್ಲಿ ಈ ಖಾತೆನೂ ಮಾಡಿದ್ದಾರೆ ಕೆಲವೊಂದು, ಏನೋ ಅದು ಸರ್ಕಾರಿ ಅಲ್ಲ, ಸರ್ವೆ ನಂಬರಲ್ಲೇ ಈ ಖಾತೆಗಳು ಮಾಡಿದ್ದಾರೆ, ಫೋರ್ಜ್ ಹಕ್ಕುಪತ್ರಗಳೆಲ್ಲ ಹಾಕ್ಕೊಂಡು. ಅದನ್ನೆಲ್ಲ ಇವರು ಒಂದು ಫಾರ್ಮಾಲಿಟೀಸು ಯಾವುದೇ ಕಾರಣಕ್ಕೂ ಇವ್ರು ತಗೊಂಬರ್ತಾ ಇಲ್ಲ. ಇದೇನಿದೆ ಅಂದರೆ ಜಿಲ್ಲಾಧಿಕಾರಿಗಳು ಇದು ಸ್ವಲ್ಪ ಗಮನ ಹರಿಸ್ಕೊಂಡ್ರೆ ಏನೋ ಒಂದು ಫಾರ್ಮಾಲಿಟೀಸ್ ತಗೊಂಬರ್ಬೋದು.
ಜನ ಹೆಂಗ್ ಗೆಲ್ಲಿಸ್ತಾರೆ ಸರ್ ಮತ್ತೆ ಇವ್ರು ಗೆಲ್ಲಿಸ್ತಾರೆ ಅಂತ?
ಜನ ಏನು ಗೊತ್ತಿರುತ್ತೆ ಸರ್, ಇವಾಗ ಅವ್ರಿಗೆ ಕರೆಂಟ್ ಬೇಕಾಗುತ್ತೆ, ಪ್ಲ್ಯಾನ್ ಸ್ಯಾಂಕ್ಷನ್ ಬೇಕಾಗುತ್ತೆ, 9/11 ನೀವು ಹಾಕ್ಕೊಟ್ರೆ ಅವರು ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಅವ್ರಿಗೇನು ಗೊತ್ತು, ಜನ ಏನು ಗೊತ್ತು?
ಅಲ್ಲ ಸರ್, ಜನ ಇವ್ರು ಹೆಂಗ್ ಮತ ಕೊಟ್ಟು ಗೆಲ್ಲಿಸ್ತಾರೆ ತಿರ್ಗಾ ಮತ್ತೆ ಅಂತ?
ಆ ಟೈಮಲ್ಲಿ ಅವ್ರು ಹೋಗಿ ಬೆರಗು ಮಾಡ್ತಾರೆ ಅಷ್ಟೇ, ನಾನು ಆ ಕೆಲಸ ಮಾಡ್ತೀನಿ ಈ ಕೆಲಸ ಮಾಡ್ತೀನಿ ಅಂತ. ಇವಾಗ ನಮ್ಮ ಎಕ್ಸಾಂಪಲ್ ತಗೊಳ್ಳಿ, ನಮ್ಮ 13ನೇ ವಾರ್ಡಲ್ಲಿ 12ನೇ ವಾರ್ಡು ಭೂಮನ್ಕುಂಟೆಯಲ್ಲಿ ಅದು ಸುಮಾರು ವರ್ಷದಿಂದ ಹಂಗೆ ಇದೆ. ಅವ್ರಿಗೆ ಏನು ಒಂದು ಅಭಿವೃದ್ಧಿ ಮಾಡೋಕ್ಕೆ ಪಂಚಾಯಿತಿ ಕಡೆಯಿಂದ ಆಗಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಮಾಡೋರ್ನು ಅವ್ರು ಬಿಡ್ತಾ ಇಲ್ಲ. ಅವರು ಭೂಮನ್ಕುಂಟೆಯಲ್ಲಿ ಕಡಿಮೆ ಅಂದ್ರೇನು ಒಂದು 50ರಿಂದ 60 ಮನೆಗಳೇನೋ ಇರ್ಬೇಕು ಅನಿಸ್ತೈತೆ. ಅವರೆಲ್ಲ ಎಲ್ಲಿಗೆ ಹೋಗ್ತಾರೆ ನಾಳೆ ದಿವಸ? ಅದ್ರ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ ಸರ್. ಓಟಿಗೆ ಬೇಕಾದರೆ ಹೋಗ್ತಾರೆ, ಅವ್ರಿಗೇನಿದೆ ಆ ಕಿವಿ ಸ್ವಲ್ಪ ವಾಶ್ ಮಾಡಿಕೊಂಡು ಓಟ್ ಹಾಕ್ಸ್ಕೊತಾ ಇದ್ದಾರೆ ಅಷ್ಟೇ ಗಿಮಿಕ್ಕು. ದೊಮ್ಮಸಂದ್ರಲ್ಲಿ ಯಾವುದೇ ಅಭಿವೃದ್ಧಿ ಮಾಡೋಕ್ಕೆ ಆಗ್ತಾಯಿಲ್ಲ ಸರ್.